ಎಷ್ಟನೇ ಕ್ಲಾಸ್ ನೀನು?
ಟೆಂತು.
ಎಷ್ಟು ವರ್ಷ?
ಹದಿನೈದು.
ಹದಿನೈದು ವರ್ಷಕ್ಕೆ ಹತ್ತನೇ ಕ್ಲಾಸ್ ಹೆಂಗಾಯ್ತದೆ?
ವರ್ಷದ ಲೆಕ್ಕ ಆಯ್ತದೆ.
ವರ್ಷಕ್ಕೆ ಹದಿನೈದನೇ ಕ್ಲಾಸ್ ಆಗ್ಬೇಕಲ್ವಾ?
ವರ್ಷ
ಈಗ ಎಷ್ಟು ವರ್ಷನಪ್ಪ ನಿಂಗೆ?
ಹದಿನೈದು.
ಎಷ್ಟನೇ ಕ್ಲಾಸಪ್ಪ?
ಹತ್ತು.
ಹತ್ತನೇ ಕ್ಲಾಸ್ಗೆ ಹದಿನೈದು ವರ್ಷ ಹೆಂಗಾಯ್ತದೆ?
ಹ್ಮ್.
ವರ್ಷಕ್ಕೊಂದು ಕ್ಲಾಸ್ ತಾನೆ?
ವರ್ಷಕ್ಕೊಂದ್ ಕ್ಲಾಸ್ ಹುಟ್ದಾಗಿಂದ. ಈಗ ಹುಟ್ದಾಗಿಂದ ಮ- ನಾವು ಮ- ಮಗುವಿಂದ ತಾನೇ ಬೆಳೆಯೋದು.
ಹುಡ್ದಾಗಿಂದ ಹ್ಮ್ ಈಗ ದೊಡ್ಡನಾಗಿದ್ಯಾ?
ಹಾ, ಹಂಗೆ ಐದು ವರ್ಷ ಮಗು ಆಗಿರ್ತೀವಿ. ಹಾ, ಈಗ ಹದಿನೈದು.
ತಪ್ಪಾಕಲ್ವಾ ಅಯ್ಯೋ ಹೇಳು, ದೊಡ್ಡನಾಗಿದ್ಯಾ ಇಲ್ವಾ ಹೇಳು?
ದೊಡ್ಡವನಾಗಿವಿ.
ಹೆಂಗದೆ?
ಈಗ ಹುಟ್ಟಾಗ ಹೆಂಗಿರ್ತೀವಿ, ಹುಟ್ಟಾಗ ಹೆಂಗಿರ್ತೀವಿ, ಈಗ ಹೆಂಗಿರ್ತೀವಿ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ವಾ?
ಹೆಂಗ್ ಗೊತ್ತಾ ನಿನ್ಗೆ ದೊಡ್ಡನಾಗಿದ್ಯಾ ಅಂತ? ಹೆಂಗ್ ಇಮ್ಯಾಜಿನ್ ಮಾಡ್ಕೊಬಿಡ್ತೀಯಾ ಹೇಳು?
ಈ ಈ ಫೋ ಹಳೆ ಬ- ಹಳೆ ವಯಸ್ಸಿನ ಫೋಟೋ ಇರ್ತದೆ, ಈಗ ವಯ- ವಯಸ್ಸಿನ ಫೋಟೋ ಇರ್ತದೆ.
ಹಾ ಹಾ
ಹಾ, ಎರಡು ತಂದ್ರೆ ಯಾವ್ದು?
ಈಗ ಈಗ ನಾನು ಎಷ್ಟನೇ ಕ್ಲಾಸ್ ಹಂಗಾರೆ?
ಇ- ನಿಮ್ಗೆ ಎಷ್ಟು ವರ್ಷ? ನೀವು ನೀವ್ ಓದ್ತಾ ಇಲ್ವಲ್ಲ, ಓದ್ತೆ ಅಂತ ಇದ್ರೆ ಲೆಕ್ಕ ಗೊತ್ತಾಗ
ಓದ್ತಾ ಇದ್ರೆ ಓದ್ತಾ ಇರ್ಬೋದಾ ಇರೋ ಗಂಟನೂ?
ಇಲ್ಲ.
ಎಷ್ಟನೇ ಕ್ಲಾಸ್ ಗಂಟ ಓದ್ಬೋದು?
ಈಗ ನೀವು ಯಾ ಯಾವ ಕೆಲ್ಸ ತಗತೀರ ಅಲ್ಲಿಗಂಟ ಓದುದು.
ಕೆಲಸ ತಗೊಂಡಾದ್ಮೇಲೆ
ಕೆಲ್ಸ ತಗ ಕೆಲ್ಸ ಮಾಡೋದು.
ಮತ್ ನಿಮ್ ಟೀಚರು ನಿಮ್ಮ ಮೇಷ್ಟ್ರು ಇನ್ನೂ ಓದ್ತಾನೆ ಅವ್ರೆ?
ಅವ್ರೇನ್ ಓದ್ತಾ ಇಲ್ಲ.
ಓದ್ತಾನೆ ನಿನಗೆ ಹೇಳ್ತಾರಾ?
ಅವ್ರು ಓ- ಓದಲ್ಲ, ಹಂಗೆ ಹೇಳ್ತಾರೆ.
ಓದಿ ಸರ್ವಿಸ್ ಎಲ್ಲ ಮುಗ್ದೋಗಿದೆ, ಅದಕ್ಕೆ ಅಲ್ಲೇ ಏಯ್ ಸರಿ, I service ಎಲ್ಲ ಮುಗಿದ್ರೆ ಹೆಂಗೋ ಇದಾಯ್ತದೆ, ಅವ್ರು ಹೆಂಗೋ ಇದ್ ಮಾಡ್ತಾರೆ.
ಹಾ, ಅವ್ರು ಓ- ಓದಾಗಿರೋದ ಅವ್ರು ತಿಳ್ದಿ. ಹಾ, ಅವ್ರ ಅವ್ರು ತಿಳಿದಿರುದ ನಮ್ಗೊಂಚೂರು ಹೇಳ್ತಾರೆ.
ಹಾ, ಹೌದಾ?
ಹಾ.
ಸೂಪರ್. ನೀನು ಯಾವ ಸ್ಕೂಲು ಹೇಳೋ?
ದುಡ್ಡ.
ದುದ್ದ ದುದ್ದದಲ್ಲಿ ಯಾವ್ದು?
G J C H S ದುಡ್ಡ.
ಇನ್ನೊಂದ್ಸಲ ಹೇಳು.
ಬೇಡ, ಸ್ಕೂಲ್ ಹೆಸರು.
ಹೇಳೋ, ಯಾರು ನಿಮ್ ಟೀಚರು?
ಹಾ, ಅದೆಲ್ಲ ಬೇಡ.
ಗಣಿತ ಮಾಸ್ಟರ್ ಯಾರು?
ಗಣಿತ ಈಗ ಗೊತ್ತಿಲ್ಲ, ಗೊತ್ತಿಲ್ಲ ಕಣಪ್ಪ, ಅವೆಲ್ಲ ಬೇಡ.
ಹಾ, ಇನ್ಯಾಕ್ ಸ್ಕೂಲ್ ಹೋಯ್ತೀಯೋ?
ಟೀಚರ್ ಹೆಸರೇ ಗೊತ್ತಿಲ್ಲ ಅಂತೀಯಲ್ಲ, ಜೆಂಟ್ಸಾ ಲೇಡೀಸಾ? ಏ ಇರೋ ಇರೋ, ಜೆಂಟ್ಸ್ ಆದ್ರೆ ಪರ್ ಲೋ, ಬಾರ.